Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಯಾವ ವಿಷಯದ ಬಗ್ಗೆ ಹೇಳಲಿಕ್ಕೆ ಬಂದಿದ್ದಪ್ಪ ಅಂತಂದ್ರೆ, ಈ ಒಂದು ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಅಂದ್ಕೊಳ್ಳೋಣ ಸಾಮಾನ್ಯವಾಗಿ ಎಲ್ಲರಿಗೂ ಇವತ್ತಿನ ದಿವಸ ನಾವು ಒಂದು ಎಷ್ಟಾದರೂ ಸಾಧ್ಯವಾದಷ್ಟು ಒಂದು ಬಂಗಾರವನ್ನು ಕೊಂಡ್ಕೊಳ್ಬೇಕು ಅನ್ನೋ ಒಂದು ವಾಡಿಕೆ. ಅದೇ ಥರನಾಗಿ ಎಲ್ಲರಿಗೂ ಅದೊಂದು ವಿಶೇಷ ಶುಭ ಒಂದು ಲೋಹ ಅಂತ ಹೇಳ್ಬೋದಾಗೈತೆ. ಅವತ್ತಿನ ದಿವಸ ಖರೀದಿ ಮಾಡಿದೀವಪ್ಪ ಅಂತ ನಮಗೆ ಆ ಅಕ್ಷಯ ತೃತೀಯ ದಿನ ಆ ಒಂದು ಬಂಗಾರವನ್ನು ಖರೀದಿ ಮಾಡಿದಂದ್ರೆ, ಅಕ್ಷಯ ಅಂದ್ರೆ ತುಂಬ್ತಾ ಇರೋದು, ಅಂದ್ರೆ ಅದು ಖಾಲಿ ಆಗೋದು ಅಂತ ಇರಂಗಿಲ್ಲ. ಹಾಗಾಗಿ ಆ ಅಕ್ಷಯ ಒಂದು ತೃತೀಯ ದಿನ ನಾವು ಏನೇ ತಗೊಂಡ್ರು ನಮ್ಮ ಹತ್ರ ಕಂಟಿನ್ಯೂ ಅದು ಹೆಚ್ಚಾಗಿ ಬೆಳೀತಾ ಹೋಗ್ತೈತೆ ಅನ್ನೋ ಒಂದು ನಂಬಿಕೆ. ಆ ಅಕ್ಷಯ ತೃತೀಯ ಈಗಾಗಲೇ ನಾನು ಹೇಳ್ದಂಗೆ ಏಪ್ರಿಲ್ 30 ಬುಧವಾರದಂದು ಆಚರಿಸಲಾಗುತ್ತೆ. ಇದ್ರದ್ದು ವಿಶೇಷವಾಗಿ ಪೂಜಾ ಮುಹೂರ್ತ ಬೆಳಗ್ಗೆ 5:41ರಿಂದ ಮಧ್ಯಾಹ್ನ 12 ಗಂಟೆ 15 18 ನಿಮಿಷದವರೆಗೆ ಇರ್ತದೆ. ಈ ಅಕ್ಷಯ ತೃತೀಯ ಏಪ್ರಿಲ್ 29 ಮಧ್ಯಾಹ್ನ 5:30ಕ್ಕೆ ಪ್ರಾರಂಭವಾಗಿ ಏಪ್ರಿಲ್ 30ರಂದು ಮಧ್ಯಾಹ್ನ 2 ಗಂಟೆ 12 ನಿಮಿಷಕ್ಕೆ ಕೊನೆಗೊಳ್ತದೆ. ಆದ್ದರಿಂದ ನಾವು ಏಪ್ರಿಲ್ 29ರಂದು ಮಧ್ಯಾಹ್ನ 12 ಗಂಟೆ ನಂತರ ಅಕ್ಷಯ ತೃತೀಯ ಪ್ರಾರಂಭವಾಗೋದ್ರಿಂದ ಆಚರಣೆ ಮರುದಿನ ಅಂದ್ರೆ ಏಪ್ರಿಲ್ 30ರಂದು ಬೆಳಗ್ಗೆ ಈ ಒಂದು ಅಕ್ಷಯ ತೃತೀಯವನ್ನು ಆಚರಣೆ ಮಾಡ್ತೀವಿ. ಅದೃಷ್ಟವನ್ನು ಆಹ್ವಾನಿಸುವ ಈ ದಿನವನ್ನು ನಾವು ವಿಶೇಷವಾದಂಥ ಒಂದು 6 ವಸ್ತುಗಳನ್ನ ಖರೀದಿ ಮಾಡ್ಬೇಕಾಗ್ತದೆ. ಆ 6 ವಸ್ತುಗಳಲ್ಲಿ ಮೊದಲನೇದಾಗಿ ಬಂಗಾರ. ಆ ಬಂಗಾರದ ಬಗ್ಗೆ ನಾನು ಹೇಳಿದೆ. ಆದ್ರೆ ಇವತ್ತಿನ ಈ ಒಂದು ಮುಂದುವರೆದಂಥ ಈ ಒಂದು ಬೆಲೆಗಳ ಒಂದು ಬಹಳ ಗಗನಕ್ಕೇರಿದಂಥ ಬೆಲೆಯ ಕಾಲದಿಂದ ಈಗ ನಾವು ಬಂಗಾರವನ್ನು ತಗೊಳ್ಳೋದು ಭಾಳ ನಮಗೆ ದುಸ್ತರದ ಮಾತು. ಆ ಕಾರಣಕ್ಕಾಗಿ ಬಂಗಾರ ಬಿಟ್ಟರೆ ಮತ್ತೆ ನಾವು ಇನ್ನು ಏನು ಖರೀದಿ ಮಾಡ್ಬೋದು ಅಂತ ವಿಚಾರ ಮಾಡ್ಬೋದು. ಆದ್ರೆ ಈ ಬಂಗಾರ ಅಕ್ಷಯ ತೃತೀಯ ಹೆಚ್ಚು ಖರೀದಿಸುವ ವಸ್ತುವಿನ ಚಿನ್ನ ಒಂದು ಜನರು ಅದು ದಿನ ಚಿನ್ನವನ್ನು ಖರೀದಿಸಲು ಆಭರಣ ಅಂಗಡಿಗೆ ಹೋಗ್ತಾರೆ. ಈ ದಿನ ಯಾವುದೇ ವಸ್ತು ಖರೀದಿ ಮಾಡಿದರೂ ಕೂಡ ಅದು ಹೆಚ್ಚಾಗಲಿದೆ ಅನ್ನೋದೊಂದು ನಮ್ಮ ಅವಾಗಲೇ ಹೇಳಿದಂಗೆ ನಮ್ಮ ಪೂರ್ವಿಕರಿಂದಲೂ ಇದು ಒಂದು ಚಿನ್ನದ ನಾಣ್ಯಗಳನ್ನು ಮೊದಲಿನ ಕಾಲದಿಂದಲೂ ಪೂಜೆ ತಂದು ಪೂಜೆಯನ್ನು ಮಾಡುವ ಒಂದು ವಾಡಿಕೆ ಇತ್ತಂತೆ. ಅದೇ ಥರನಾಗಿ ಆ ಒಂದು ಚಿನ್ನದ ಜೊತೆಗೆ ಇನ್ನೊಂದು ವಸ್ತು ಯಾವುದಪ್ಪ ಅಂತಂದ್ರೆ ಅದು ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿರೋದು ಬೆಳ್ಳಿ. ಈ ಚಿನ್ನದಂತೆ ಜನರು ಈ ದಿನದಂದು ಬೆಳ್ಳಿಯನ್ನು ಸಹ ಖರೀದಿಸ್ತಾರೆ. ಕೆಲವರು ಚಿನ್ನಕ್ಕೆ ಬದಲಾಗಿ ಬೆಳ್ಳಿಯನ್ನು ಖರೀದಿಸಲಾಗ್ತದೆ. ಯಾಕಂದರೆ ಬೆಳ್ಳಿ ಲಕ್ಷ್ಮಿ ಮತ್ತು ಆಕೆಯ ಶಕ್ತಿಗಳಿಗೆ ಹತ್ತಿರವಾಗಿದೆ. ಅಕ್ಷಯ ತೃತೀಯದಂದು ಬೆಳ್ಳಿಯನ್ನು ಖರೀದಿಸುವುದು ಜೀವನದಲ್ಲಿ ಸಮತೋಲನ ತರ್ತದೆ ಮತ್ತು ಜನರು ತಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗುತ್ತೆ. ಕೆಲವರು ಲಕ್ಷ್ಮಿ ಮತ್ತು ಗಣೇಶ ಚಿತ್ರಗಳಲ್ಲಿರುವ ಬೆಳ್ಳಿ ನಾಣ್ಯಗಳನ್ನು ಮನೆಯಲ್ಲಿ ತಂದು ಪರಮಾತ್ಮನ ಆಶೀರ್ವಾದವನ್ನು ನೀಡ್ತಾನ ಅನ್ನೋ ಒಂದು ನಂಬಿಕೆ ಮೇಲೆ ಈ ಪೂಜೆಯನ್ನು ಮಾಡ್ತಾ ಹೋಗ್ತಾರೆ ಅಂತ ಹೇಳ್ಬೋದು. ಇನ್ನು ಅದ್ರ ಜೊತೆಗೆ ಈ ಒಂದು ವಿಶೇಷವಾದ ಇನ್ನೊಂದು ವಸ್ತು ಯಾವುದಪ್ಪ ಅಂತಂದ್ರೆ, ನಿಮಗೆ ಈಗ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಈ ವಿಷಯ ಗೊತ್ತಿದ್ದಿದ್ದೆ. ಯಾಕಂತಂದ್ರೆ ಇದು ಬೇಸಿಗೆ ಸಮಯ. ಬೇಸಿಗೆ ಸಮಯದಲ್ಲಿ ಎಲ್ಲರಿಗೂ ಒಂದು ಜೀವನಾಡಿ, ಒಂದು ಬಡವರ ಮನೆಯ ಫ್ರಿಜ್ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದು ಏನಪ್ಪ ಅಂತಂದ್ರೆ ಮಣ್ಣಿನ ಮಡಿಕೆ. ಈ ಮಡಿಕೆ, ಈ ಮಣ್ಣಿನ ಮಡಿಕೆಗಳ ವಿಶೇಷವಾಗಿ ಈ ಒಂದು ಬೇಸಿಗೆ ಸಮಯದಲ್ಲಿ ಬಡವರ ಮನೆಯ ಫ್ರಿಜ್ ಆಗಿ ಕೆಲಸ ಮಾಡ್ತಾವೆ ಅಂತ ಹೇಳ್ಬೋದು. ಈ ದಿನವನ್ನು ಚಿನ್ನ ಅಥವಾ ಬೆಳ್ಳಿ ಅಥವಾ ದುಬಾರಿ ವಸ್ತುಗಳನ್ನು ಖರೀದಿಸಲು ಸಾಧ್ಯವಾಗದಂಥ ನಮ್ಮ ಬಡದ ರೀತಿಯ ಎಲ್ಲ ಜನರು ಈ ಒಂದು ದುಬಾರಿ ವಸ್ತು ಅಲ್ಲದನ್ನು ಈ ಉತ್ತಮ ಮಣ್ಣಿನ ಮಡಿಕೆಯನ್ನು ಖರೀದಿ ಮಾಡಬಹುದು. ಮಣ್ಣಿನ ಮಡಿಕೆಯನ್ನು ಶುದ್ಧ ಮಣ್ಣಿನಿಂದ ತಯಾರಿಸಲಾಗಿರುತ್ತದೆ. ಇದು ಭೂಮಿ ತಾಯಿಯ ಒಂದು ರೂಪವಾಗಿದ್ದು ಆಕೆಯ ಆಶೀರ್ವಾದ ಸದಾ ನಮಗಿರುತ್ತದೆ ಅಂತ ಹೇಳಿ ಎಂದು ನಂಬಲಾಗೈತಿ. ಹೀಗಾಗಿ ಈ ಅಕ್ಷಯ ತೃತೀಯ ದಿನ ಮಣ್ಣಿನ ಮಡಿಕೆಯನ್ನು ಖರೀದಿಸುವುದು ತುಂಬ ಒಳ್ಳೆಯದಂತ ಹೇಳ್ಬೋದು. ಇನ್ನು ಅದು ಈ ಮಣ್ಣಿನ ಮಡಿಕೆ ಜೊತೆಗೆ ಮತ್ತೆ ಏನು ಖರೀದಿ ಮಾಡಬೇಕಪ್ಪ ಅಂತಂದ್ರೆ ತುಳಸಿ ಸಸ್ಯ. ಅಂದ್ರೆ ಈ ಒಂದು ಅಕ್ಷಯ ತೃತೀಯ ದಿನ ನಾವು ಈ ತುಳಸಿಯನ್ನು ಬಹಳ ವಿಶೇಷ ರೀತಿಯಿಂದ ಗೌರವ ರೂಪವಾಗಿ ಕಾಣ್ತೀವಿ. ಪ್ರಪಂಚದಾದ್ಯಂತ ಹಿಂದೂಗಳಿಗೆ ತುಳಸಿ ಸಸ್ಯ ಶುದ್ಧತೆ ಮತ್ತು ಭಕ್ತಿಯ ಸಾರಾಂಶವಾಗೈತಿ. ಇದು ಲಕ್ಷ್ಮಿಯ ಒಂದು ಪ್ರತಿರೂಪವಾಗಿದ್ದರಿಂದ ಈ ತುಳಸಿಯನ್ನು ಮನೆಯಲ್ಲಿ ಆರೋಗ್ಯಕರ ತುಳಸಿ ಗಿಡವಿದ್ದರೆ ಕುಟುಂಬದ ಸದಸ್ಯರು ರೋಗಗಳಿಂದ ಮುಕ್ತರಾಗ್ತಾರ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಈ ಜೊತೆಗೆ ಆರ್ಥಿಕವಾಗಿ ಯಶಸ್ವಿ ಆಗ್ತಾರ ಅನ್ನೋದು, ಸಮೃದ್ಧವಾಗ್ತತೆ ಅನ್ನೋದು ಒಂದು ನಂಬಿಕೆ. ಆದ್ದರಿಂದ ಈ ಒಂದು ತುಳಸಿ ಗಿಡವನ್ನು ಈ ಉತ್ತಮ ಜೀವನವನ್ನು ನಡೆಸಲಿಕ್ಕಾಗಿ ಈ ಒಂದು ಅಕ್ಷಯ ತೃತೀಯ ದಿನದಂದು ತಂದು ನಿಮ್ಮ ಮನೆಯಲ್ಲಿ ಈ ಒಂದು ಗಿಡವನ್ನು ನೆಡೋದ್ರಿಂದ ಎಲ್ಲ ರೀತಿಯಿಂದ ಸುಖ ಸಮೃದ್ಧಿ ಜೀವನ ಆಕ್ಕೈತಿ ಅಂಥೇಳಿ ಅನ್ನೋ ಒಂದು ನಂಬಿಕೆ. ಹೀಗಾಗಿ ಈ ಒಂದು ಅಕ್ಷಯ ತೃತೀಯ ದಿನ ಈ ತುಳಸಿ ಗಿಡವನ್ನು ತಂದು ನೆಡಬೇಕು. ಇನ್ನು ಅಕ್ಷಯ ತೃತೀಯ ದಿನ ಇನ್ನೊಂದು, ಒಂದಿಷ್ಟು ಜನರಿಗೆ ವಿಶೇಷವಾದಂಥ ಈ ಗಿಡಗಳ ಬಗ್ಗೆ ಮಾಹಿತಿ ಇರುವುದೇ ಇಲ್ಲ. ಯಾಕಂತಂದ್ರೆ ಈ ಒಂದು ಗ್ರಾಮೀಣ ಜನರಿಗೆಲ್ಲ ಗೊತ್ತಿರ್ತದೆ. ಎಷ್ಟೋ ಜನರಿಗೆ ಸಿಟಿ ಒಳಗೆ ಹತ್ತಿ ಅಂದ್ರೆ ಏನು ಅನ್ನೋದು ಗೊತ್ತಿರೋದಿಲ್ಲ. ಈ ಹತ್ತಿಯನ್ನು ಅಕ್ಷಯ ತೃತೀಯ ದಿನದಂದು ಜನರು ಖರೀದಿಸುವ ಮತ್ತೊಂದು ಉತ್ಪನ್ನ ಅಂತೇಳಿ ಹೇಳ್ಬೋದು. ಇದು ತರ್ಕಬದ್ಧವಲ್ಲದಂತೆ ತೋರುತ್ತದೆ. ಆದರೂ ಇದು ದಿನದಂದು ಹತ್ತಿಯನ್ನು ಖರೀದಿಸಲು ಅಥವಾ ಹೊಸದಾಗಿ ನಿಮ್ಮ ಹೊಲದಲ್ಲಿ ಇದ್ರೆ ತರುವುದರಿಂದ ಈ ಒಂದು ಧೈರ್ಯದಿಂದ ಪ್ರಾರ್ಥನೆ ಸಮಯದಲ್ಲಿ ದೀಪಗಳಿಗೆ ಬತ್ತಿಯನ್ನು ತಯಾರಿಸಲು ಹತ್ತಿಯನ್ನು ಬಳಸಲಾಗ್ತದಲ್ಲ, ಇದು ಪೂಜೆಯ ಪ್ರಮುಖ ಭಾಗವಾಗಿದ್ದರಿಂದ ಒಂದಾಗಿದೆ. ಅಲ್ಲದೆ ಇದು ಅತ್ಯಂತ ಪವಿತ್ರವಾದದ್ದು. ಇದರಿಂದ ದೀಪವನ್ನು ಬೆಳಗಿಸಿ ಕತ್ತಲೆಯನ್ನು ಹೋಗಲಾಡಿಸೋದ್ರಿಂದ ಹತ್ತಿಯು ಶುದ್ಧ ಜ್ಞಾನೋದಯ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ಹೀಗಾಗಿ ಈ ದಿನ ಹತ್ತಿಯನ್ನು ನಾವು ತಂದು ದೇವರ ಮನೆಯಲ್ಲಿಟ್ಟು ಆ ದೇವರಿಗೆ ಶುದ್ಧ ಬತ್ತಿಯಿಂದ ದೀಪವನ್ನು ಅರ್ಪಿಸ್ರೆ ನಮ್ಮ ಸುಖ ಸಮೃದ್ಧಿ ಆಗ್ತದೆ ಅನ್ನೋ ಒಂದು ನಂಬಿಕೆ. ಆ ಕಾರಣಕ್ಕಾಗಿ ಈ ಹತ್ತಿಯನ್ನು ಈ ಒಂದು ದಿನದಂದು ಅಕ್ಷಯ ತೃತೀಯ ದಿನದಂದು ತರಬೇಕು. ಇನ್ನು ಅಕ್ಷಯ ತೃತೀಯ ದಿನದಂದು ಈ ಕಲ್ಲುಪ್ಪು, ಕಲ್ಲುಪ್ಪಿನೊಳಗೆ ಹಲವಾರು ಬಗೆಗಳದಾವಲ್ಲ ಸ್ನೇಹಿತರೆ. ಕೆಂಪುಪ್ಪು, ಕರಿ ಉಪ್ಪು, ಸಣ್ಣ ಉಪ್ಪು, ಹಳ್ಳುಪ್ಪು, ಹಿಂಗೆ ಎಲ್ಲ ರೀತಿಯ ಬಗೆ ಬಗೆಯ ಉಪ್ಪುಗಳದಾವಲ್ಲ. ಈ ಅಕ್ಷಯ ತೃತೀಯದಂದು ಕಲ್ಲುಪ್ಪು ಖರೀದಿ ಮಾಡುತ್ತದ. ಕಲ್ಲುಪ್ಪನ್ನು ಯಾವಾಗಲೂ ಶುದ್ಧೀಕರಣ ಏಜೆಂಟಾಗಿ ಬಳಸಲಾಗುತ್ತದ್ರಿಂದ ಇದು ಶುದ್ಧವಾಗಿರ್ತದೆ, ನಕಾರಾತ್ಮಕತೆಯನ್ನು ತೆಗೆದು ಹಾಕ್ತದೆ. ವಾಸ್ತು ಮತ್ತು ಆಯುರ್ವೇದದಲ್ಲಿ ಕಲ್ಲು ಉಪ್ಪನ್ನು ಒಂದು ಸ್ಥಳದಿಂದ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ ಮತ್ತು ಸ್ನಾನ ಅಥವಾ ಅಡುಗೆಯಲ್ಲಿ ಬಳಸಿದಾಗ ದೇಹದ ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ ಎಂದು ಒಂದು ನಂಬಲಾಗೈತಿ. ಅಕ್ಷಯ ತೃತೀಯ ದಿನದಂದು ಜನರು ನಮ್ಮ ಜೀವನದಲ್ಲಿರುವ ಅಡೆತಡೆಗಳನ್ನು ತೆಗೆದುಹಾಕಲು ಈ ಕಲ್ಲುಪ್ಪುಗಳನ್ನು ಖರೀದಿಸಿ ಸ್ನಾನಗಳಲ್ಲಿ ಉಪಯೋಗಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಸುಖ, ಶಾಂತಿ, ನೆಮ್ಮದಿ ಆಗ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಅಕ್ಷಯ ತೃತೀಯ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ, ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.